ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಟಿ ಮಲ್ಲಿಗೆರೆ ಎಂ ಬಿ ಲೋಕೇಶ್ ಮಾತಾಡ್ತಾ ಇದ್ದೇನೆ. ಇವತ್ತಿನ ದಿನ ಕುಟುಂಬ ರಾಜಕಾರಣದ ವಿಚಾರವಾಗಿ ಚರ್ಚೆಯನ್ನು ಮಾಡೋಣ. ಇವತ್ತು ಕರ್ನಾಟಕ ರಾಜಕಾರಣದಲ್ಲಿ ಯಾವುದೇ ಚುನಾವಣೆ ನಡೀಲಿ, ಈ ಕಾಂಗ್ರೆಸ್ ಪಕ್ಷ ಮೊದಲು ಕುಟುಂಬ ರಾಜಕಾರಣದ ವಿಚಾರವನ್ನು ಪ್ರಸ್ತಾಪ ಮಾಡ್ತದೆ. ಅದರಲ್ಲಿಯೂ ಸಹ ಪ್ರಾದೇಶಿಕ ಪಕ್ಷ ಜೆ ಡಿ ಎಸ್ ಪಕ್ಷದ ವರಿಷ್ಠರಾದಂಥ ಈ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರ ಕುಟುಂಬವನ್ನು ಚುನಾವಣೆಯ ಉದ್ದಕ್ಕೂ ಟೀಕೆ ಮಾಡ್ತಾ ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣದ ಪಕ್ಷ, ಇಲ್ಲಿ ಅವರ ಕುಟುಂಬಸ್ಥರು ಬಿಟ್ಟರೆ ಇನ್ಯಾರಿಗೂ ಸಹ ಅವಕಾಶ ಇಲ್ಲ, ಪಕ್ಷದ ಚುಕ್ಕಾಣಿ ಸಹ ಅವರ ಕುಟುಂಬದವ್ರ ಕೈಲಿರ್ತದೆ ಅಂತ ಈ ರೀತಿ ಹಲವಾರು ಟೀಕೆಗಳನ್ನ ಮಾಡ್ತಾರೆ. ಇದು ನಗಬೇಕು ಏನು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಕಾರಣ ಏನಪ್ಪ ಅಂದರೆ, ಇದೇ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ನಾನು ಹೇಳ್ತೀನಿ, ಮಾನ್ಯ ವರಿಷ್ಠರಾದಂಥ ನಿಮ್ಮ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿಯವರು ಕುಟುಂಬ ರಾಜಕಾರಣದಿಂದ ಬಂದವರಲ್ವಾ? ನೆಹರೂರವರು, ಶ್ರೀಮತಿ ಇಂದಿರಾ ಗಾಂಧಿಯವರು, ಸಂಜಯ್ ಗಾಂಧಿಯವರು, ರಾಜೀವ್ ಗಾಂಧಿಯವರು, ನಂತರ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಇತ್ತೀಚಿನ ವಯನಾಡು ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿಯವರು, ಇದು ಕುಟುಂಬ ರಾಜಕಾರಣ ಅಲ್ವಾ? ಮತ್ತೆ ಯಾಕೆ ನೀವು ಇದನ್ನೇ ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತ ಅತಿ ಹೆಚ್ಚು ಒತ್ತು ಕೊಡ್ತೀರಲ್ಲ? ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ ಪಕ್ಷದ ಒಂದು ನೊಗನೇ ಕುಟುಂಬ, ಒಂದು ಒಂದು ಕುಟುಂಬದ ಹಿಡಿತದಲ್ಲಿರುವಾಗ ನೀವು ಕುಟುಂಬ ರಾಜಕಾರಣ ಅಂತ ಯಾಕೆ ಟೀಕೆ ಮಾಡ್ತೀರಾ? ಎಲ್ಲಿಯೂ ಸಹ ಯಾವ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ಇಲ್ಲ, ನೀವೇ ಹೇಳಿ. ಕಾಂಗ್ರೆಸ್ ಪಕ್ಷದ ಇತರ ಕಡೆ ಕುಟುಂಬ ರಾಜಕಾರಣ ಇಲ್ವಾ? ಜೆ ಡಿ ಎಸ್ ಪಕ್ಷದಲ್ಲಿ ಒಂದರಲ್ಲೇ ಇದೆಯಾ? ಅಂದರೆ ನಾನು ಜೆ ಡಿ ಎಸ್ ಪಕ್ಷದ ಪರವಾಗಿ ಮಾತಾಡ್ತಾವನಿ ಅಂತಲ್ಲ. ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡಿ ಕೇವಲ ಎರಡು ಸೀಟ್ನಿಂದ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರ ನೀಡಿದಂಥ ಬಿ ಜೆ ಪಿ ಪಕ್ಷ ಕುಟುಂಬ ರಾಜಕಾರಣದ ವಿಚಾರವ ವಿಚಾರವನ್ನು ತೆಗೆದುಕೊಂಡು ಉಗ್ರ ಭಾಷಣವನ್ನು ಮಾಡ್ತಾ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಇದನ್ನು ಸಂಚಲನ ಮೂಡಿಸಿ ಅಧಿಕಾರಕ್ಕೆ ಬಂದದ್ದು ಬಿ ಜೆ ಪಿ ಪಕ್ಷ. ಅಂತಹ ಬಿ ಜೆ ಪಿ ಪಕ್ಷವನ್ನು ಕಟ್ಟಿದಂತಹ ಅಟಲ್ ಬಿಹಾರಿ ವಾಜಪೇಯಿಯವರು, ಲೋಹ ಪುರುಷ ಅಂತ ರಾಜಕಾರಣದಲ್ಲಿ ನಾವೇನು ಕೇಳ್ತೀವಿ ಲಾಲು ಕೃಷ್ಣ ಅದ್ವಾನಿಯವರು, ಇವರೆಲ್ಲ ಸೇರಿ ಇವರೆಲ್ಲ ಶ್ರಮದಿಂದ ಬಿ ಜೆ ಪಿ ಪಕ್ಷದ ಸಂಘಟನೆಯಾಗಿ ಇವತ್ತು ಅಧಿಕಾರದ ಅಂಚಿಗೆ ಬ ಅಧಿಕಾರಕ್ಕೆ ಬಂತು. ಆದರೆ ಯಾವ ಪಕ್ಷ ಕಾಂಗ್ರೆಸ್ ಪಕ್ಷದ ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡಿ ಅಧಿಕಾರಕ್ಕೆ ಬಂತೋ, ಈಗ ಕುಟುಂಬ ರಾಜಕಾರಣ ನಡೀತಾ ಇಲ್ವಾ? ಬಿ ಜೆ ಪಿ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ಇಲ್ವಾ? ಕೆಲವು ತಾವು ಮುಖ್ಯಮಂತ್ರಿಯಾಗಿರೋ ಅವ್ರ ಮಗ ಎಂ ಪಿ ಅಥವಾ ಅವ್ರ ಮಗಳು ಎಂ ಪಿ, ಕೆಲವು ತಾವು ಒಂದೊಂದು ಕುಟುಂಬದ ಇಬ್ಬರು ಮೂರು ಜನ ಟಿಕೆಟ್ ತಗೊಂಡು ನಿಂತಿಲ್ವಾ? ಅಷ್ಟೇ ಯಾಕೆ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪರವರ ಸುಪುತ್ರರಾದಂಥ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು, ಅವರ ಮತ್ತೊಬ್ಬ ಸಹೋದರ ಲೋಕಸಭಾ ಸದಸ್ಯ, ಹೀಗೆ ಹಲವಾರು. ಎಲ್ಲಿ ಕುಟುಂಬ ರಾಜಕಾರಣ ಇಲ್ಲ? ಯಾವ ಪಕ್ಷದಲ್ಲಿ ಇಲ್ಲ ಹೇಳಿ? ಎಲ್ಲ ಪಕ್ಷದಲ್ಲೂ ಒಂದಲ್ಲ ಒಂದು ರೀತಿ ಕುಟುಂಬ ರಾಜಕಾರಣ ಇದೆ. ಬರೀ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರ ಕುಟುಂಬವನ್ನು ಮಾತ್ರ ಕುಟುಂಬ ರಾಜಕಾರಣ ಕುಟುಂಬ ರಾಜಕಾರಣ ಅಂತ ಹೇಳ್ತಾರೆ. ಆ ಕುಟುಂಬ ರಾಜಕಾರಣದ ವಿಚಾರವನ್ನು ಪ್ರಸ್ತಾಪ ಮಾಡತಕ್ಕಂಥ ರಾಷ್ಟ್ರೀಯ ಪಕ್ಷದ ನಾಯಕರುಗಳು ಅರ್ಥ ಮಾಡ್ಕೋಬೇಕು, ಅವ್ರ ಪಕ್ಷನೇ ಕುಟುಂಬ ರಾಜಕಾರಣದ ಹಿಡಿತದಲ್ಲಿದೆ. ಅವ್ರನ್ನ ಬಿಟ್ಟು ಯಾರ ಒಂದೇ ಒಂದು ವಿಚಾರವನ್ನು, ಒಂದು ನಿರ್ಧಾರವನ್ನು ಪಾಸ್ ಮಾಡಲಿ ನೋಡುವ, ಸಾಧ್ಯ ಇಲ್ಲ. ನೆಪ ಮಾತ್ರ ಕೋರ್ ಕಮಿಟಿ ಅನ್ನೋವು ಇವೆಲ್ಲ ನೆಪ ಮಾತ್ರಗಳು ಅಷ್ಟೇ, ಅವು ಯಾವ ನಡೆದಿಲ್ಲ. ಎಲ್ಲ ತಾವು ಅಷ್ಟೇ. ಕೆಲವು ಪ್ರಾದೇಶಿಕ ಪಕ್ಷದಲ್ಲೂ ಸಹ ಕೋರ್ ಕಮಿಟಿಗಳಿವೆ. ಪ್ರಾದೇಶಿಕ ಪಕ್ಷದಲ್ಲಿ ಕೋರ್ ಕಮಿಟಿ ಹೇಳ್ದಂಗೆ ನಡೆಬಿಡುತ್ತೆ ಅಂತ ಅನ್ನೋದಕ್ಕೆ ನಾನು ನಾನು ಸಹ ಅದನ್ನು ಒಪ್ಪು ಮಾತಿಲ್ಲ. ಉದಾಹರಣೆಗೆ ಕರುಣಾನಿಧಿ ಕುಟುಂಬ, ಕರುಣಾನಿಧಿಯವ್ರ ನಂತರ ಅವ್ರ ಮಗ ಸ್ಟಾಲಿನ್ ಬಂದವರೇ. ಇದೇ ರೀತಿ ಅನೇಕ ಅವರ ಮಕ್ಕಳುಗಳು ಬರ್ತಾರೆ. ಆದರೆ ಆ ಪ್ರಾದೇಶಿಕ ಪಕ್ಷದ ಒಂದು ಹಿಡಿತ ಆ ಕುಟುಂಬಗಳ ಕೈಲಿ ಇದ್ದೇ ಇರ್ತದೆ. ಯಾರೇ ರಾಜ್ಯಾಧ್ಯಕ್ಷ ಆದರೂ ಅದು ನೆಪ ಮಾತ್ರ ಅಷ್ಟೇ. ಅವ್ರು ಏನೇ ಮಾಡಿದ್ರು ಒಂದು ಒಂದು ಎರಡು ಟಿಕೆಟ್ ಅವ್ರು ಹೇಳೋದಕ್ಕೆ ಅವರು ಏನಾರ ಮನ್ಸು ಕೊಟ್ಟರು ಮಾತ್ರ ಕೊಡ್ಬೋದೇ ಹೊರತು ಇನ್ಯಾವುದೇ ನಿರ್ಧಾರ ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಬರೀ ದೇವೇಗೌಡರ ಕುಟುಂಬ, ಕರುಣಾನಿಧಿ ಕುಟುಂಬ ಅಂತಲ್ಲ. ಅದೇ ರೀತಿ ಬಿಹಾರದಲ್ಲಿ ಲಾಲು ಪ್ರಸಾದ್ ಯಾದವ್ ಅವರ ಪುತ್ರ ತೇಜಸ್ವಿ ಯಾದವ್ ಮುನ್ನಡೆಸ್ತಾ ಇಲ್ವಾ? ಅದೇ ರೀತಿ ನಮ್ಮ ಜನನೂ ಅಷ್ಟೇ, ಆ ಕುಟುಂಬದಿಂದ ಬಂದಿರತಕ್ಕಂಥ ಒಂದು ಒಬ್ಬ ಪ್ರಭಾವಿ ನಾಯಕನ ಮಾತ್ರ ಇಷ್ಟಪಡ್ತಾರೆ ಹೊರತು ಯಾರೋ ಬೇರೆ ಇನ್ನೊಬ್ಬ ಬಂದು ನಾನು ಪಕ್ಷ ನಡೆಸ್ತೀನಿ ಅಂದರೆ ಒಪ್ಪಲ್ಲ. ಉದಾಹರಣೆಗೆ ಉತ್ತರ ಪ್ರದೇಶದ ಸಮಾಜವಾದಿ ಪಾರ್ಟಿ ನೇತಾರರಾದಂಥ ಮುಲಾಯಂ ಸಿಂಗ್ ಯಾದವರು ಇದ್ದರು. ಮುಲಾಯಂ ಸಿಂಗ್ ಅವರ ಯಾದವ್ರವರ ನಂತರ ಅವರ ಮಗ ಅಖಿಲೇಶ್ ಯಾದವ್. ಕುಟುಂಬದಲ್ಲಿ ಎಷ್ಟೇ ಜನ ಆ ಪಕ್ಷಗಳ ಮೇಲೆ, ಪ್ರಾದೇಶಿಕ ಪಕ್ಷಗಳ ಕುಟುಂಬಗಳಲ್ಲಿ ಎಷ್ಟೇ ಭಿನ್ನಾಭಿಪ್ರಾಯ ಅವ್ರ ಕುಟುಂಬದಲ್ಲಿ ಇದ್ದರೂ ಸಹ ಕೆಲವರನ್ನು ಮಾತ್ರ ಆ ಜನ ಆರಿಸ್ಕೋತಾರೆ. ಅದರಲ್ಲಿ ಒಂದೊಂದು ಕುಟುಂಬದಲ್ಲಿ ಒಬ್ಬೊಬ್ಬ ಮುಂಚೂಣಿ ನಾಯಕನನ್ನು ಜನ ಇಷ್ಟಪಡ್ತಾರೆ. ಅವರ ನೇತೃತ್ವದಲ್ಲಿ ಆ ಪಕ್ಷಗಳು ಮುನ್ನಡೀತವೆ. ಈಗ ಜಾರ್ಖಂಡಲ್ಲಿ ಸಿಬು ಸೊರೇನು, ಅವ್ರ ಪುತ್ರ ಹೇಮಂತ್ ಸೊರೇನು, ಹೀಗೆ ಕುಟುಂಬ ರಾಜಕಾರಣದ ವಿಚಾರವನ್ನು ನಾವು ಚುನಾವಣೆಯಲ್ಲಿ ತರಲೇಬಾರ್ದು ಅಂತ ನನ್ನ ಒಂದು ವಿಚಾರ. ಯಾಕೆ ಗೊತ್ತಾ? ಯಾವುದೇ ಪಕ್ಷಗಳಲ್ಲಿ ಆಗಲಿ, ಅವ್ರ ತಂದೆ ಮುಖ್ಯಮಂತ್ರಿ ಆದರೆ ಅವ್ರ ಮಗ ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಆಗಿರ್ತಾನೆ ಅಥವಾ ಅವ್ರ ಸೊಸೆ ಸದಸ್ಯ ಆಗಿರ್ತಾರೆ. ಒಂದಲ್ಲ ಒಂದು ರೀತಿಯ ಕುಟುಂಬ ರಾಜಕಾರಣ ಇದ್ದೇ ಇರ್ತದೆ. ಕುಟುಂಬ ರಾಜಕಾರಣ ವಿಚಾರವನ್ನು ಬರೀ ಚುನಾವಣೆಯಲ್ಲಿ ಪ್ರಚಾರ ಮಾಡೋಕ್ಕೆ ಮಾತ್ರ ಸೀಮಿತವೇ ಹೊರತು ಅವರು ಒಂದು ಬಾರಿ ಜನ ಚಿಂತನೆ ಮಾಡಿ ನೋಡಲ್ವ ಅವರು? ಏಕೆ ಅಂತಂದರೆ ಈಗ ಉದಾಹರಣೆಗೆ ಕಾಂಗ್ರೆಸ್ ಪಕ್ಷದವರು ಈ ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತೀವಿ, ಈ ದೇವೇಗೌಡರ ಕುಟುಂಬ ಕುಟುಂಬ ರಾಜಕಾರಣ ಅಂತ ಬೊಬ್ಬಿರಿದು ಭಾಷಣ ಮಾಡ್ತಾರೆ. ಆದರೆ ಇಲ್ಲಿರೋ ಕಾಂಗ್ರೆಸ್ ದೇಶದ ಕಾಂಗ್ರೆಸ್ ನಾಯಕರೆಲ್ಲ ತಕ್ಕಂದು ಆ ನೆಹರು ಕುಟುಂಬದ ಅಥವಾ ಸೋನಿಯಾ ಗಾಂಧಿಯವರ ಮಾತನ್ನು ನಿರ್ಲಕ್ಷ್ಯ ಮಾಡೋಕ್ಕೆ ಸಾಧ್ಯನಾ? ಅದು ಕುಟುಂಬ ರಾಜಕಾರಣ ಇಲ್ವಾ? ರಾಷ್ಟ್ರೀಯ ಪಕ್ಷನೇ ಕಾಂಗ್ರೆಸ್ಸೇ ಕುಟುಂಬದ ಹಿಡಿತದಲ್ಲಿದೆ. ಇನ್ನು ಪ್ರಾದೇಶಿಕ ಪಕ್ಷಗಳು ಎಲ್ಲಿ ಬಂತು?
ಪ್ರಾದೇಶಿಕ ಪಕ್ಷಗಳನ್ನ ಬೇರೆಯವ್ರ ಕೈಗೆ ಯಾರೂ ಸಹ ಕೊಡಲ್ಲ. ಯಾವರೇ ಆಗಲಿ ಅವರವರ ಕುಟುಂಬನೇ ಅವ್ರು ನಡೆಸೋದು. ಅದಕ್ಕೂ ಜನನೂ ಇಷ್ಟಪಡೋದು ಅದೇ ರೀತಿ. ಆ ಕುಟುಂಬದ ಒಬ್ಬ ಮಹಾನ್ ನಾಯಕನ್ನ ಇಷ್ಟಪಡ್ತಾರೆ, ಆ ನಾಯಕನ್ನ. ಉದಾಹರಣೆಗೆ ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಅವ್ರನ್ನ ಇಷ್ಟಪಡ್ತಾರೆ, ತಮಿಳುನಾಡಲ್ಲಿ ಸ್ಟಾಲಿನ್ ಅವ್ರನ್ನ ಇಷ್ಟಪಡ್ತಾರೆ, ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಅವ್ರನ್ನ ಇಷ್ಟಪಡ್ತಾರೆ, ಬಿಹಾರದಲ್ಲಿ ತೇಜಸ್ವಿ ಯಾದವ್ ಅವ್ರನ್ನ ಇಷ್ಟಪಡ್ತಾರೆ. ಹೀಗೆ ಅನೇಕ ಆ ಪ್ರಾದೇಶಿಕ ಪಕ್ಷಗಳು ಏನು ಒಂದು ಕುಟುಂಬದ ರೀತಿ ಇದೆ, ಅದರಲ್ಲಿ ಒಬ್ಬ ನಾಯಕನನ್ನು ಆರಿಸ್ಕೊತಾರೆ. ಆದ್ದರಿಂದ ನಾವು ಹೇಳೋದೇ ಅದರ ಒಟ್ಟಿನಲ್ಲಿ ಕುಟುಂಬ ರಾಜಕಾರಣ ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರ ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಸುಮ್ಮನೆ ಈ ಚುನಾವಣೆಗಳಲ್ಲಿ ಮತ ಗಳಿಸೋಕೆ ಇದು ಆಡುವಂಥ ಮಾತು ಅಪ್ರಸ್ತುತ. ಆ ಮಾತಾಡೋರು ಅವ್ರ ಪಕ್ಷನೇ ಕುಟುಂಬ ರಾಜಕಾರಣದಲ್ಲಿದೆ. ಅಂದ ಮಾತ್ರಕ್ಕೆ ಯಾವ ಪಕ್ಷ ಇಡೀ ದೇಶಾದ್ಯಂತ ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡಿ ಬಂದಂಥ ಬಿ ಜೆ ಪಿ ಪಕ್ಷ ಇವತ್ತು ಕುಟುಂಬ ರಾಜಕೀಯ ರಾಜಕಾರಣದಲ್ಲಿ ಒಳಗೊಂಡಿದೆ. ಒಂದೊಂದು ರಾಜ್ಯದಲ್ಲಿ ಈಗ ಉದಾಹರಣೆಗೆ ವಸುಂಧರಾ ರಾಜೆ ಅವ್ರ ಮಗ ಎಲ್ಲ ರಾಜಕಾರಣದಲ್ಲಿಲ್ವಾ? ಶಿವರಾಜ್ ಸಿಂಗ್ ಚೌಹಾಣ್ ಅವ್ರ ಕುಟುಂಬದಲ್ಲಿ ಯಾರೂ ರಾಜಕಾರಣಕ್ಕೆ ಬರಲಿಲ್ವಾ? ಅದೇ ರೀತಿ ಎಲ್ಲಿ ಬೇಕಾದ್ರೂ ಹೇಳ್ಬೋದು, ನಾವು ಹಲವಾರು ಉದಾಹರಣೆ ಕೊಡ್ಬೋದು. ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ಸಲ್ಲಿ ಉದಾಹರಣೆ ಕೊಡ್ಬೋದು, ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ಸಲ್ಲಿ ವರಿಷ್ಠರೇ ಕುಟುಂಬ ರಾಜಕಾರಣ. ಅದೇ ರೀತಿ ಬಿ ಜೆ ಪಿಲಿ ಕೆಲವು ನಾಯಕರುಗಳು ಕೆಲವು ರಾಜ್ಯದಲ್ಲಿ ಅವರವ್ರ ಮಕ್ಕಳುಗಳು, ಅವರ ಸಂಬಂಧಿಕರುಗಳು ರಾಜಕಾರಣದಲ್ಲಿ ಇದ್ದಾರೆ. ಅದನ್ನು ಬಿಟ್ಟು ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡ ಕುಟುಂಬ ಒಂದೇ ಕುಟುಂಬ ರಾಜಕಾರಣದಲ್ಲಿ ತೊಡಗಲಿಲ್ಲ ಅಂತ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ಅದೇ ರೀತಿ ಇದೀಗ ತಾನೇ ನಾವು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತಾ ಇದ್ದೀವಿ. ಮುಂದೆ ಹಲವಾರು ವಿಚಾರಗಳನ್ನ ನಾವು ಚರ್ಚೆ ಮಾಡೋಣ. ಜನತಾ ಪರಿವಾರ ಎಂಬ ಒಂದು ಯೂಟ್ಯೂಬ್ ಚಾನಲ್ನ ತಂದಿದ್ದೀವಿ ನಮ್ಮ ಸ್ನೇಹಿತರು ಹಿತೈಷಿಗಳೆಲ್ಲ ಸೇರಿ. ನೀವು ಯಾವುದೇ ಒಂದು ಜನತಾ ಪರಿವಾರದಲ್ಲಿ ಯೂಟ್ಯೂಬ್ಗೆ ಹೋಗಿ at Janata Parivar Gmail dot com ಅನ್ನೋದ್ರ ಮುಖಾಂತರ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಈ ಹಳ್ಳಿಯ ಒಂದು ಗ್ರಾಮೀಣ ಪ್ರದೇಶದ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಬೇಕು ಅಂತ ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.